ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಬೇರೆ.
ಆ
ನಾಳೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಪ್ಲಸ್ ಕ್ಯಾಬಿನೆಟ್ ಮೀಟಿಂಗ್ ಬೇರೆ ಇದೆ ಸರ್. ಈ ಭಾಗದ ನಿರೀಕ್ಷೆ ಬಹಳ ಇದೆ.
ನಾವು ಎಲ್ಲ ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಆದರೆ ಕೆಲವು ಇಂಪಾರ್ಟೆಂಟು ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈ ಭಾಗದಲ್ಲಿ ಉದ್ಯೋಗ ಬಹಳ ಸರ್, ಇದು ಸಮಸ್ಯೆ ಇದೆ ಸರ್, ಉದ್ಯೋಗ ಮತ್ತೆ ಎಂಪ್ಲಾಯ್ಮೆಂಟ್ ಸರ್, ಉದ್ಯೋಗ ಉದ್ಯೋಗ ಸರ್.
ಆ? ಅದಕ್ಕೂ ಅದು ಸಬ್ಜೆಕ್ಟ್ ಬರ್ತಾ ಇದೆ, ಉದ್ಯೋಗದ ಬಗ್ಗೆ ಕೂಡ.
ಸರ್, ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕಂತ ಬೇಡಿಕೆ ಬಹಳ ದಿನದ ಸರ್.
ಅದ್ರ ಬಗ್ಗೆನೂ ಹೇಳಿದ್ದೀನಿ, ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಭಾಳ ದಿನಗಳಿಂದ. ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್ ಸರ್ ಎರಡು
ಮತ್ತೆ ಮಂಗಳೂರು ಎಲ್ಲಾ ಕಡೆ ಹೊತ್ತಿ ಉರಿತಾ ಇದೆ ಸರ್ ಈಗ.
ಯಾವುದು?
ಮಂಡ್ಯ ಮತ್ತೆ ಮಂಗಳೂರು ಸರ್.
ಮಂಡ್ಯದಲ್ಲಿ ಮತ್ತೆ ಮಂಗಳೂರಲ್ಲಿ ಇವತ್ತು ಗಲಾಟೆ ಆಗಿದೆ ಸರ್.
ಇವತ್ತು ಉರಿತಾ ಇದೆಯಾ?
ಗಲಾಟೆ ಆಗಿದೆ.
ಏನು ಗಲಾಟೆ ಆಯ್ತಪ್ಪ?
ಈದ್ ಮಿಲಾದ್ ಮೆರವಣಿಗೆ ಮಂಗಳೂರಲ್ಲಿ ಆಗಿದೆ.
ಈದ್ ಮಿಲಾದ್ ಮೆರವಣಿಗೆ ಇದ್ರಾಗ ಸರ್, ಚಿಕ್ಕಮಗಳೂರಲ್ಲಿ ಪ್ಯಾಲೇಸಿನ ಧ್ವ- ಧ್ವಜ ಇಟ್ಕೊಂಡು ಓಡಾಡ್ತಾರೆ.
ಸಣ್ಣ ಪುಟ್ಟ ಇದ್ದಾವೆ. ನಾಗಮಂಗಲ ಶಾಂತವಾಗಿದೆ. ನೀವು ಅಶಾಂತಿ ಮಾಡಬೇಕು ಅಂತಲ? ಮತ್ತೆ ನಾಗಮಂಗಲ ಶಾಂತವಾಗಿದೆ, ಗೊತ್ತಾಯ್ತಾ? ನಾವು ಅಲ್ಲಿ ಯು ಎಸ್ ಪಿ ಸಸ್ಪೆಂಡ್ ಮಾಡಿದ್ದೀವಿ, ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ. ಪೊಲೀಸ್ ಫೈಲೂರ್ ಇದೆ ಅಂತೇಳಿ ನಮ್ಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಅಲ್ಲಿ ಏನು ನಷ್ಟ ಆಗಿದೆ, ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಮೋಟರ್ ಬೈಕ್ಗಳು ಬೆಂಕಿ ಬಿದ್ದು, ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಬೇರೆ.
ಆ
ನಾಳೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಪ್ಲಸ್ ಕ್ಯಾಬಿನೆಟ್ ಮೀಟಿಂಗ್ ಬೇರೆ ಇದೆ ಸರ್. ಈ ಭಾಗದ ನಿರೀಕ್ಷೆ ಬಹಳ ಇದೆ.
ನಾವು ಎಲ್ಲ ನಿರೀಕ್ಷೆಗಳನ್ನು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಆದರೆ ಕೆಲವು ಇಂಪಾರ್ಟೆಂಟು ವಿಚಾರಗಳಿಗೆ ಪರಿಹಾರ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಬಜೆಟ್ನಲ್ಲಿ ಹೇಳಿರ್ತಕ್ಕಂಥವು ಮತ್ತು ಪ್ರಮುಖವಾಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈ ಭಾಗದಲ್ಲಿ ಉದ್ಯೋಗ ಬಹಳ ಸರ್, ಇದು ಸಮಸ್ಯೆ ಇದೆ ಸರ್, ಉದ್ಯೋಗ ಮತ್ತೆ ಎಂಪ್ಲಾಯ್ಮೆಂಟ್ ಸರ್, ಉದ್ಯೋಗ ಉದ್ಯೋಗ ಸರ್.
ಆ? ಅದಕ್ಕೂ ಅದು ಸಬ್ಜೆಕ್ಟ್ ಬರ್ತಾ ಇದೆ, ಉದ್ಯೋಗದ ಬಗ್ಗೆ ಕೂಡ.
ಸರ್, ಪರ್ಟಿಕ್ಯುಲರ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಪ್ರತ್ಯೇಕ ಸಚಿವಾಲಯ ಆಗ್ಬೇಕಂತ ಬೇಡಿಕೆ ಬಹಳ ದಿನದ ಸರ್.
ಅದ್ರ ಬಗ್ಗೆನೂ ಹೇಳಿದ್ದೀನಿ, ಸಚಿವಾಲಯ ಬೇಕು ಅಂತ ಕೇಳ್ತಾ ಇದ್ದಾರೆ ಭಾಳ ದಿನಗಳಿಂದ. ಅದನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್ ಸರ್ ಎರಡು
ಮತ್ತೆ ಮಂಗಳೂರು ಎಲ್ಲಾ ಕಡೆ ಹೊತ್ತಿ ಉರಿತಾ ಇದೆ ಸರ್ ಈಗ.
ಯಾವುದು?
ಮಂಡ್ಯ ಮತ್ತೆ ಮಂಗಳೂರು ಸರ್.
ಮಂಡ್ಯದಲ್ಲಿ ಮತ್ತೆ ಮಂಗಳೂರಲ್ಲಿ ಇವತ್ತು ಗಲಾಟೆ ಆಗಿದೆ ಸರ್.
ಇವತ್ತು ಉರಿತಾ ಇದೆಯಾ?
ಗಲಾಟೆ ಆಗಿದೆ.
ಏನು ಗಲಾಟೆ ಆಯ್ತಪ್ಪ?
ಈದ್ ಮಿಲಾದ್ ಮೆರವಣಿಗೆ ಮಂಗಳೂರಲ್ಲಿ ಆಗಿದೆ.
ಈದ್ ಮಿಲಾದ್ ಮೆರವಣಿಗೆ ಇದ್ರಾಗ ಸರ್,
ಈ ಸಣ್ಣ ಪುಟ್ಟಗಳು ಎಲ್ಲ ಇದ್ದಾವೆ.
ಪ್ಯಾಲೇಸಿನ ಧ್ವ- ಧ್ವಜನ ಇಟ್ಕೊಂಡು ಓಡಾಡ್ತಾ ಇದಾರೆ.
ನಾಗಮಂಗಲ ಶಾಂತವಾಗಿದೆ. ನೀವು ಅಶಾಂತಿ ಮಾಡಬೇಕು ಅಂತಲ? ಮತ್ತೆ ನಾಗಮಂಗಲ ಶಾಂತವಾಗಿದೆ, ಗೊತ್ತಾಯ್ತಾ? ನಾವು ಅಲ್ಲಿ D Y S P suspend ಮಾಡಿದ್ದೀವಿ, ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ. ಪೊಲೀಸ್ ಫೈಲೂರ್ ಇದೆ ಅಂತೇಳಿ ನಮ್ಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಅಲ್ಲಿ ಏನು ನಷ್ಟ ಆಗಿದೆ, ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಮೋಟರ್ ಬೈಕ್ಗಳು ಬೆಂಕಿ ಬಿದ್ದು, ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.